ಗಂಗಾವತಿ ನಗರದ ಅಮರಜ್ಯೋತಿ ಕಲ್ಯಾಣ ಮಂಟಪದ ಕಾರ್ಯಾಲಯದಲ್ಲಿ ಅತ್ಯಂತ ಕಡು ಬಡತನದಿಂದ ಕಿರುತೆರೆ, ಬೆಳ್ಳಿತೆರೆಯ ಕ್ಷೇತ್ರದಲ್ಲಿ ಕಥೆ, ಚಿತ್ರಕಥೆ, ನಿರ್ಮಾಪಕ, ಸಹ ನಿರ್ದೇಶಕರಾಗಿ, ಈಗ ನಿರ್ದೇಶಕರಾಗಿ, ಕಲಾವಿದನಾಗಿ ಸಾಧನೆಯ ಹಾದಿಯಲ್ಲಿ ಸಾಗುತ್ತಿರುವ ಗಂಗಾವತಿ ನೂತನ ಚಿತ್ರದ ಚಿತ್ರಕಥೆ ನಿರ್ಮಾಪಕ ಹಾಗೂ ತಮ್ಮದೇ ಆದ ಕಥೆಯನ್ನು ನಿರ್ಮಿಸುತ್ತಿರುವ ರಾಮಾರ್ಜುನ ಅವರಿಗೆ ಉಪ್ಪಾರ ಸಮಾಜ ಬಾಂಧವರು ಆತ್ಮೀಯವಾಗಿ ಸನ್ಮಾನಿಸಿ ಗೌರವ ಸಮರ್ಪಿಸಿದರು. ಉಪ್ಪಾರ ಸಮಾಜದ ಗಂಗಾವತಿ ತಾಲೂಕು ಗೌರವಾಧ್ಯಕ್ಷ ಯಲ್ಲಪ್ಪ ಕಟ್ಟಿಮನಿ ಹಾಗೂ ಅಧ್ಯಕ್ಷ ವೆಂಕಟೇಶ ಅಮರಜ್ಯೋತಿ ಮಾತನಾಡಿ, ಹಿಂದುಳಿದ ಸಮುದಾಯದ ಬಡ ಕುಟುಂಬದ ರಮೇಶ ಅಲಿಯಾಸ್ ರಾಮಾರ್ಜುನ ಇವರು ಸಾಧನೆಯ ಹಾದಿ ಕಠಿಣವಾಗಿದ್ದು ಅನೇಕ ಸವಾಲು ಎದುರಿಸುತ್ತಾ ಮೇಲೆದ್ದು ಬರುತ್ತಿದ್ದಾರೆ. ಸದಾ ಬೆನ್ನೆಲುಬಾಗಿ ನಿಲ್ಲುತ್ತೇವೆ ಎಂದರು. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ತಾಲೂಕು ಅಧ್ಯಕ್ಷರಾದ ನಾಗರಾಜ ಇಂಗಳಗಿ ಮಾತನಾಡಿ, ಸಮಾಜ ಬಾಂಧವರಾದ ರಾಮಾರ್ಜುನ ಅವರು ನಡೆದು ಬಂದ ದಾರಿ, ಸಿನಿ ಪಯಣಕ್ಕೆ ಸಮಾಜ ಬಾಂಧವರು ತುಂಬು ಹೃದಯದ ಸಹಕಾರವನ್ನು ನೀಡುವುದರ ಮೂಲಕ ಗೌರವಿಸುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ ಎಂದು ಹೇಳಿದರು. ನಿರ್ದೇಶಕ ರಾಮಾರ್ಜುನ ಮಾತನಾಡಿ, ಸಮಾಜ ನನ್ನನ್ನು ಗುರುತಿಸಿ ಬೆಂಬಲಿಸುತ್ತಿರುವುದು ಸಂತಸ ತಂದಿದೆ ಎಂದರು. ನಗರಸಭೆ ಸದಸ್ಯ ನೀಲಕಂಠ ಕಟ್ಟಿಮನಿ, ವಿಐಪಿ ಮೆಲೋಡಿಸ್ ಮಾಲೀಕ ಪಂಪಾಪತಿ ಇಂಗಳಗಿ, ಸಮಾಜದ ಹಿರಿಯರಾದ ಯಂಕಪ್ಪ ಹುಲಿಗಿ, ಬುಕ್ಕಸಾಗರ ನಿಂಗಪ್ಪ, ಯಂಕಪ್ಪ ಚಿಲಕಟ್, ಯಂಕಪ್ಪ ಪೂಜಾರ, ಆದಾಪುರ ಹನುಮಂತಪ್ಪ, ಶ್ರೀನಿವಾಸ ಇಂಗಳಗಿ, ಪತ್ರಕರ್ತ ಶರಣಪ್ಪ ಉಪ್ಪಾರ, ಸುದರ್ಶನ ವೈದ್ಯ, ಕಲ್ಯಾಣ ಕರ್ನಾಟಕ ಕಟ್ಟಡ ಕಾರ್ಮಿಕರ ಸಂಘದ ವಿಭಾಗೀಯ ಅಧ್ಯಕ್ಷ ಶಿವಕುಮಾರ ಗೌಡ, ಕರಿಯಪ್ಪ ಸಾಗರ, ಸಂತೋಷ ಹುಲಿಗಿ ಇತರರಿದ್ದರು. ಈ ವೇಳೆ ಸಮಾಜ ಬಾಂಧವರು ರಾಮಾರ್ಜುನ ಅವರಿಗೆ ಮೈಸೂರು ಪೇಟ ತೊಡಿಸಿ, ಶಾಲು ಹೊದಿಸಿ ಆತ್ಮೀಯವಾಗಿ ಗೌರವಿಸಿದರು. ವರದಿ ಶರಣಪ್ಪ, ಗಂಗಾವತಿ.
ಅದೊಂದು ಸಲ.
ಫೋಟೋ ತೆಗಿ.
ಸರಿ ಸರಿ ಸರಿ, ಇದೊಂದು ಹಾಕೋಣ. ಸರಿ.
ಇಲ್ಲ ಸರ್, ಆಮೇಲೆ ತೋರಿಸ್ತೀನಿ ಸರ್.
ಕೂರ್ರಿ ಸರ್.
ಸನ್ಮಾನ.
ನಮ್ಮೆಲ್ಲರಿಗೂ ಒಂದು ಹೆಮ್ಮೆ ತರ್ತಕ್ಕಂಥ ವಿಷಯ ಏನಪ್ಪಾ ಅಂದರೆ, ಸುಮಾರು 16 ವರ್ಷದಿಂದಲೂ ಚಿತ್ರರಂಗದಲ್ಲಿ ಇವರು ದುಡಿತಾ, ಸುಮಾರು ಇವಾಗ 30 ವರ್ಷ ಇವ್ರ ವಯಸ್ಸು, 15 ವರ್ಷದ ಚಿತ್ರರಂಗದ ಅನುಭವ. ಚಿಕ್ಕ ವಯಸ್ಸಿನಲ್ಲಿ ಒಂದು ದೊಡ್ಡ ಚಿತ್ರ ನಿರ್ಮಾಣ ಮಾಡ್ತಾ ಇದ್ದಾರೆ. ನಿರ್ದೇಶಕರು ಕೂಡ ಇವರೇ. ಅದು ಹೆಸರು ಗಂಗಾವತಿ ಅಂತೇಳಿ. ಈ ಗಾಂಧಿ ನನಗೂ ಒಂದು ಪಾತ್ರ ಕೊಟ್ಟಿದ್ದಾರೆ. ಇದು ಉಪ್ಪಾರ ಸಮಾಜಕ್ಕೂ ಒಂದು ಹೆಮ್ಮೆಯ ವಿಷಯ ಅಂತ ಹೇಳ್ತೀನಿ. ಇವರು ಭಾಳಷ್ಟು ಬುದ್ಧಿವಂತರಾಗಿದ್ದಾರೆ ಇವರು. ನಾನು ಇವರು ಚಲನವಲನ, ಇವ್ರ ಒಂದು ಆ್ಯಕ್ಟಿವಿಟೀಸ್ ಎಲ್ಲ ನೋಡಲಾಗಿ ನಾನು ಒಂದು ಐದಾರು ಪಿಕ್ಚರಲ್ಲಿ ಪಾತ್ರ ಮಾಡಿರೋದ್ರಿಂದ ಬೆಳೀತಾರೆ ಅನ್ನೋ ಒಂದು ಅಭಿಲಾಷೆ ನಮ್ಮದು. ಅದಕ್ಕೆ ನಾವೆಲ್ಲರೂ ಒತ್ತಾಸೆಯಾಗಿ ನಿಂತು ನಮ್ಮ ಸಮಾಜದ ಒಬ್ಬ ವ್ಯಕ್ತಿ ಈ ರೀತಿ ಬೆಳೀತಾನೆ ಅಂದಾಗ ನಾವು ಅವ್ರಿಗೆ ಉತ್ತೇಜನ ಕೊಟ್ಟರೆ ಅವರು ಸಾಕಷ್ಟು ಆತ್ಮವಿಶ್ವಾಸದಿಂದ ಮುಂದೆ ಹೋಗ್ತಕ್ಕಂಥ ಒಂದು ಕೆಲಸ ಆಗ್ತದೆ ಅನ್ನೋ ಉದ್ದೇಶಕ್ಕೋಸ್ಕರ ನಾವು ನರಸಪ್ಪಣ್ಣ ಮತ್ತು ಎಲ್ಲರಿಗೂ ಕಾಂಟ್ಯಾಕ್ಟ್ ಮಾಡಿದಾಗ ಮಾಡಿಬಿಡೋಣ ಸನ್ಮಾನ, ಒಳ್ಳೇದಾಗುತ್ತೆ ಅಂತ ಹೇಳಿದರು. ಹೀಗಾಗಿ ಇವ್ರನ್ನ ಇಲ್ಲಿ ಈ ಸಂದರ್ಭದಲ್ಲಿ ಕರೆಸಲಾಗಿದೆ. ಇವ್ರ ಹೆಸರು ರಮೇಶ್ ಅಂತೇಳಿ, ರಮೇಶ್ ಬಿ ಅಂತೇಳಿ. ಆದರೆ ಅವರು ಚಿತ್ರರಂಗಕ್ಕಾಗಿ ಅವರು ಇಟ್ಕೊಂಡಿರೋದು ರಾಮಾರ್ಜುನ ಅಂತ. ಇವ್ರ ತಂದೆ ಪಾಂಡು ಶೆಟ್ಟಿ ಅಂತ, ತಾಯಿ ಲಕ್ಷ್ಮಮ್ಮ ಅಂತೇಳಿ. ಇವರು ತಾವರೆಕಟ್ಟೆ ಅಂತಕ್ಕಂಥ ನಮ್ಮ ಪುಟ್ಟರಂಗ ಶೆಟ್ಟರ ಚಾಮರಾಜನಗರ ಏನಿದೆಯಲ್ಲ ಆ ಏರಿಯಾದವರು. ತಾವರೆಕಟ್ಟೆ ಅಂತಕ್ಕಂಥ ಒಂದು ಹಳ್ಳಿಯಿಂದ ಬಂದಿರುವ ಗ್ರಾಮೀಣ ಪ್ರತಿಭೆ. ಇವರು ಗಾಂಧಿ ಗ್ರಾಮ ಅಂತೇಳಿ ಒಂದು ರಾಷ್ಟ್ರೀಯ ಪ್ರಶಸ್ತಿಗೆ ಈಗ ಆಯ್ಕೆಯಾಗೋ ಪೊಸಿಷನ್ ಇದೆ ಅಂತ ಒಂದು ಚಲನಚಿತ್ರವನ್ನು ಇವರು ನಿರ್ದೇಶನ ಮಾಡಿದ್ದಾರೆ. ಅನೇಕ ನಿರ್ದೇಶಕರ ಕೈ ಕೆಳಗೆ ಇವರು ನಿರ್ದೇಶನ ಕೂಡ ಮಾಡಿದ್ದಾರೆ. ಆಮೇಲೆ ಪಾರ್ಥ ಸಾರಥಿ, ಇನ್ನೂ ಮುಂತಾದ ಅನೇಕ ಚಿತ್ರಗಳು ಅವರೆಲ್ಲ ಬಿಡಿಸಿ ಹೇಳ್ತಾರೆ. ಆಮೇಲೆ ಇವರು ಸಾಹಿತ್ಯ, ಸಂಗೀತ ಮತ್ತು ಎಡಿಟಿಂಗ್ ಕೂಡ ಮಾಡ್ತಾರೆ. ನಿರ್ದೇಶಕರು ಕೂಡ, ನಿರ್ಮಾಣಕ್ಕೂ ಕೂಡ ಕೈ ಹಾಕಿದ್ದಾರೆ. ಇವರಿಗೆ ಉತ್ತೇಜನ ನೀಡೋದಕ್ಕೋಸ್ಕರ ನಾವೊಂದು ಈ ಪುಟ್ಟ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಆತ್ಮೀಯರೇ, ಕಲಾವಿದರನ್ನು ಗುರುತಿಸ್ಬೇಕು, ಗೌರವಿಸ್ಬೇಕು, ಸಮಾಜದ ಆದ್ಯ ಕರ್ತವ್ಯ ಕೂಡ. ಅದಕ್ಕೆಲ್ಲ ಆಗಮಿಸಿರ್ತಕ್ಕಂಥ ತಮ್ಮೆಲ್ಲರಿಗೂ ನಾನು ಹೃದಯಪೂರ್ವಕವಾಗಿ ವಂದನೆಯನ್ನು ಹೇಳ್ತಾ ಇರ್ತೀನಿ. ಈಗ ರಾಮಾರ್ಜುನ್ ಅವರು ತಮ್ಮ ಒಂದು ಹಿನ್ನೆಲೆಯನ್ನು ಹೇಳ್ಬೇಕಂತ ಅವರಿಗೆ ನಾನು ವಿನಂತಿಸ್ಕೊಳ್ತೇನೆ.
ನಮಸ್ಕಾರ, ನನ್ನ ಹೆಸರು ರಾಮಾರ್ಜುನ್ ಅಂದ್ಬಿಟ್ಟು. ನಾನು ಮೂಲತಃ ತಾವರೆಕಟ್ಟೆ ಮೋಳೆ ಗ್ರಾಮ, ಚಾಮರಾಜನಗರ ತಾಲೂಕು ಮತ್ತು ಜಿಲ್ಲೆಯದವನು. ಇರೋದು ಬೆಂಗಳೂರಲ್ಲಿ. ಸುಮಾರು 16 ವರ್ಷ ಆಯಿತು ಬೆಂಗಳೂರಿಗೆ ಬಂದು. ಚಲನಚಿತ್ರರಂಗದಲ್ಲಿ ಸಹಾಯಕ ನಿರ್ದೇಶಕನಾಗಿ, ಸಹ ನಿರ್ದೇಶಕನಾಗಿ, ಸಾಹಿತ್ಯ ಬರೆದು, ಸಂಭಾಷಣೆಗಾರನಾಗಿ ಸುಮಾರು ಸಿನಿಮಾಗಳಲ್ಲಿ ಸಹಾಯಕ ಸಹ ನಿರ್ದೇಶಕನಾಗಿ ಕೆಲಸ ಮಾಡಿದ್ದೀನಿ. ಜೊತೆಗೆ ಗಾಂಧಿ ಗ್ರಾಮ ಅನ್ನೋ ಸಿನಿಮಾದಲ್ಲಿ ನಾನೇ ನಿರ್ದೇಶನ ಮಾಡಿ, ನಾನೇ ಪ್ರೊಡ್ಯೂಸ್ ಮಾಡಿ, ಜೊತೆಗೆ ನಾನೇ ನಾಯಕ ನಟನಾಗೂ ಕೂಡ ನಟನೆ ಮಾಡಿದ್ದೇನೆ. ಈ ಸಿನಿಮಾ ಕಂಪ್ಲೀಟ್ ಆಗಿದೆ. ಇನ್ನೊಂದು 2 ಅಥವಾ 3 ತಿಂಗಳಲ್ಲಿ ಸಿನಿಮಾ ರಿಲೀಸ್ ಕೂಡ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನ್ಯಾಷನಲ್ ಅವಾರ್ಡ್ಗೆ ಹಾಕಿದ್ದೀನಿ, ಅದು ರಿಲೀಸ್ ಆಗೋ ಹಂತದಲ್ಲಿದೆ. ಈಗ ಎರಡನೇ ಸಿನಿಮಾ ಅಂತ ಗಂಗಾವತಿ ಅಂತ ಸಿನಿಮಾ ಮಾಡ್ತಾ ಇದ್ದೀನಿ. ಅದರಲ್ಲೂ ಕೂಡ ನಾನು ನಿರ್ಮಾಪಕನಾಗಿ ಮತ್ತು ಜೊತೆಗೆ ಒಂದಷ್ಟು ಜನ ಸೇರ್ಕೊಂಡು ಮಾಡ್ತಾಯಿದ್ರು. ಸ್ಥಳೀಯ ಕಲಾವಿದರನ್ನೇ ಉಪಯೋಗಿಸ್ಕೊಂಡು ಮಾಡ್ತಕ್ಕಂಥದ್ದು ಗಂಗಾವತಿ ಸಿನಿಮಾ. ಎಲ್ಲರೂ ಸಪೋರ್ಟ್ ಮಾಡಿ. ನಮ್ಮ ಸಮಾಜ ಬಾಂಧವರು ನನ್ನ ಕರೆಸಿ ಸನ್ಮಾನ ಮಾಡ್ತಿದ್ದೀರಾ, ತುಂಬ ತುಂಬ ಧನ್ಯವಾದಗಳು. Thanks.